các bạn muốn đi hát muốn mua, à, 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 No! ನಮ್ಮ ತಿಮ್ಮಿ ಕಾಲೇಜಿನ ವಿದ್ಯಾರ್ಥಿನಿ ಗೌತಮಿ ಅವರು ಮಾತಾಡ್ತಾರೆ ಫಸ್ಟ್ ಟೈಮ್ ಅವ್ರು ಏನೇ ಮಾತಾಡಿದ್ರು ತಪ್ಪಿದ್ರೆ ಇರೇರಾದಂತ ನೀವೆಲ್ಲರೂ ತಿದ್ದುಕೊಳ್ಳಿ ಅವ್ರಿಗೆ ಮಾತಾಡೋಕೆ ಒಂದು ಉತ್ತೇಜನ ಕೊಡೋಣ ಅವ್ರು ಏನ್ ತಿಳ್ಕೊಂಡಿದ್ದಾರೆ ಈ ಒಂದು ಹೋರಾಟದ ಬಗ್ಗೆ ಅವ್ರ ಮಾತಲ್ಲಿ ನೀವು ಕೇಳಿ నన్నసు గౌతమి ఎల్ అంత సిఎన్సి కాలేజ్ సి కాలేజ్ందాన్ని ಶಿರ್ಮಲಾದ್ರಿ ಕಾಲೇಜಿಂದ ಬಂದಿದ್ದೀನಿ ಸೌಜನ್ಯ ಇವ್ರು ಇದಾರೆ ಅವರು ಧರ್ಮಸ್ಥಳ ಹೋಗಿ ಹದಿನೈದು ನಿಮಿಷ ಇನ್ನೇನ್ ಮನೆಗೆ ಹೋಗ್ತೀವಿ ಅನ್ನೋಷ್ಟದಲ್ಲಿ ಅವರು ನಾಪತ್ತ ಆಗಿದ್ದಾರೆ ಅಂದ್ರೆ ಇವರು ನಾಪತ್ತ ಆಗಿರೋದು ಅವ್ರ ಪೇರೆಂಟ್ಸ್ ಪಾಪ ತುಂಬಾ ಹುಡುಕಿದ್ದಾರೆ ಸಿಕ್ಕಿಲ್ಲ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾರೆ ಕಂಪ್ಲೇಂಟ್ ಅವರು ತಗೊಳಲ್ಲ ಅಂತ ಹೇಳಿದ್ದಾರೆ ಅದಕ್ಕೆ ನಮಗೆ ನ್ಯಾಯ ಬೇಕು ಸೌಜನ್ಯ ಮತ್ತು ಪದ್ಮಲತಾ ಯಮುನಾ ಇವರಿಗೆ ಎಲ್ಲರಿಗೂ ಅನನ್ಯ ಇವರೆಲ್ಲರಿಗೂ ಇನ್ನು ಅನೇಕ ಅನೇಕ ಮಕ್ಕಳು ಇವರಿಗೆಲ್ಲ ನ್ಯಾಯ ಬೇಕು ಅಧ್ಯಕ್ಷ ಆಗಿ ಕೆಲಸ ನಿರ್ವಹಿಸಿ ಹೋದಂತ ಸಾಹೇಬರು ಆಮೇಲೆ ಮೋಹಂದಿ ಸಾಹೇಬರು ಆಮೇಲೆ ಮೇಡಮ್ ಅವರು ಪ್ರತಿಯೊಬ್ಬರು ತಮ್ಮದೇ ಆದಂತ ಗುರುತರವಾದ ಕೆಲಸವನ್ನು ಮಾಡಿ ಗುರುತಿಸ್ಕೊಂಡಿದ್ದಾರೆ ಸೌಜನ್ಯ ಕೇಸಲ್ಲಿ ಅನುಚೇತನ್ ಸರ್ ಅವ್ರನ್ನ ಹಣಬಲ ತೋಳ್ಬಲ ರಾಜಕೀಯ ಬಲದಿಂದ ಅವ್ರನ್ನ ಸಮಿತಿಯಿಂದ ಹೊರಗಿಟ್ಟಿದ್ರು ಆದ್ರೆ ನೀವು ತಿಳ್ಕೊಳ್ಳಿ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಧರ್ಮಸ್ಥಳ ಕ್ಷೇತ್ರ ಬೇರೆ ಧರ್ಮಸ್ಥಳ ಬೇರೆ ಕ್ಷೇತ್ರ ಅಣ್ಣಪ್ಪ ಸ್ವಾಮಿ ನಮ್ಮ ಬೆನ್ನೆಲವಾಗಿ ನಿಂತಿರುವಾಗಿರೋದ್ರಿಂದ ಮತ್ತೆ ನಮಗೆ ಪೊಲೀಸ್ ಇಲಾಖೆಯಲ್ಲಿ ನ್ಯಾಯ ಸಿಕ್ತು ನಮ್ಮ ಅನುಚೇತನ್ ಸರ್ ಬಂದಿದ್ದಾರೆ ಯಾಕಂದ್ರೆ ನಾವು ಹತ್ತಿರದಲ್ಲಿ ಕಂಡಂತ ಒಬ್ಬ ಪೊಲೀಸ್ ಪಕ್ಷಾಧಿಕಾರಿ ನಮ್ಗೆ ನಂಬಿಕೆ ಬರುತ್ತೆ ನಂಬಿಕೆ ಇಲ್ಲದೆ ಇಷ್ಟು ದಿವಸ ಹೋರಾಟ ನಾವು ನ್ಯಾಯಾಂಗದಲ್ಲಿ ಕಟ್ಟಿವಿ ನ್ಯಾಯಾಂಗದಲ್ಲಿ ನಮ್ಗೆ ನಂಬಿಕೆ ಸಿಗ್ಲಿಲ್ಲ ಹಾಗೇನೆ ಸುಪ್ರೀಂ ಕೋರ್ಟ್ ಅಡ್ವೊಕೇಟ್ ಧನಂಜಯ್ ಸರ್ ಟೀಮ್ ಈ ಸೌಜನ್ಯ ಹೋರಾಟಕ್ಕಾಗಿ ನಿಂತಿದ್ದಾರೆ ಆ ಟೀಮ್ ನೋಡಿದ್ರೆ ನಿಜವಾಗ್ಲೂ ನಾವೆಲ್ಲರೂ ಅವರಿಗೆ ಒಂದು ಸ್ಪೆಷಲ್ ಥ್ಯಾಂಕ್ಸ್ ಚಪ್ಪಾಳೆ ಮೂಲಕ ಕೊಡೋಣ ಧನಂಜಯ್ ಕುಮಾರ್ ಸರ್ ನಿಮ್ಮ ಟೀಮ್ಗೆ ನಿಮಗೆ ಎಲ್ಲರಿಗೂ ವಿಶೇಷವಾದಂತ ನಮ್ಮ ಧನ್ಯವಾದಗಳು ಯಾಕಂದ್ರೆ ಪೊಲೀಸ್ ಇಲಾಖೆ ಮತ್ತೆ ನಮ್ಮ ವಕೀಲ ಟೀಮ್ ಇಲ್ಲಾಗಿದ್ರೆ ಇದು ಎಲ್ಲೋ ಮತ್ತೆ ಮುಚ್ಚಿ ಹೋಗ್ತಿತ್ತು ಮತ್ತೆ ಎಲ್ಲಕ್ಕಿಂತ ಹೆಚ್ಚಾಗಿ ಇವತ್ತು ನಾವು ಇಷ್ಟು ಗಟ್ಟಿಯಾಗಿ ನಿಂತು ಮಾತಾಡ್ಲಿಕ್ಕೆ ಸೌಜನ್ಯ ಕೇಸನ್ನ ಜೀವಂತವಾಗಿತ್ತಂತ ನಮ್ಮ ಮಹೇಶ್ ಅಣ್ಣ ನೋಡಿ ನಾನು ಯಾಕೆ ಹೇಳ್ತಿದ್ದೇನೆ ಅಂದ್ರೆ ಪರಿಶ ಪುರುಷ ಹೆಣ್ಮಕ್ಳನ್ನ ರೇಪ್ ಮಾಡ್ತಾನೆ ಆದ್ರೆ ಯಾವ್ದೇ ಪುರುಷ ರೇಪ್ ಮಾಡಿದ್ರೆ ಹೊಟ್ಟೋಗ್ತಾನೆ ರೇಪ್ ಮಾಡಿ ಇಲ್ಲಿ ಹಾಗಾಗಿಲ್ಲ ಇದು ಖೇದ ಘೋರ ಅನ್ಯಾಯ ಕ್ರೂರತನ ಆ ಅವಳ ರೇಪ್ ಗ್ಯಾಂಗ್ ರೇಪ್ ಮಾಡ್ತಾರೆ ಮತ್ತೆ ಆ ಸೌಜನ್ಯ ಕೇಸು ಆಗಿತ್ತು ಅಂದ್ರೆ ಯೋನಿ ಒಳಗೆ ಕೆಸರನ್ನ ತುಂಬತಾರ್ರಿ ನಾಚಿಕೆ ಆಗಲ್ಲ ಇವ್ರಿಗೆ ಒಂದು ಹೆಣ್ಣು ಮಗಳ ಒಂದು ಪರ್ಸನಲ್ ಪಾಟ್ಗೆ ಕೆಸರನ್ನ ತುಂಬಿ ಆ ಯೋನಿ ಒಳಗೆ ಹಾಕ್ತಾರೆ ಅಂದ್ರೆ ಇವ್ರ ಹೆಬಿಚುವಲ್ ಗಳು ಈ ರೇಪಿಸಿಕೊಳ್ಳಕ್ ಪರವಾಗಿ ಯಾರು ನಿಂತಿದ್ದಾರೆ ಯಾರು ಎಲ್ಲ ಆಗಿರ್ಬೋದು ಯಾರೇ ಆಗಿರ್ಬೋದು ಎನಿ ಪಾರ್ಟಿ ಪೊಲಿಟಿಕಲ್ ಪಾರ್ಟಿ ಅವ್ರಿಗೆ ನಾನು ಧಿಕ್ಕಾರ ಹೋಗ್ತೇನೆ ಯಾಕಂದ್ರೆ ಯಡಿಯೂರಪ್ಪ ಆಗಿರ್ಬೋದು ಟಿಕೆಶಿ ಆಗಿರ್ಬೋದು ಸಿಟಿ ರವಿ ಆಗಿರ್ಬೋದು ನಾಚಿಕೆ ಆಗ್ಬೇಕ್ರಿ ನಮ್ಮನೇಲಿ ನಮ್ಮ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ಬೇಕು ನೀವ್ ಯಾವ್ದಾರ ಒಂದು ಸ್ಥಾನದಲ್ಲಿರಿ ನಮ್ಗೆ ಸಂಬಂಧ ಇಲ್ಲ ನ್ಯಾಯ ಅಂದಾಗ ಸಾಮಾಜಿಕ ನ್ಯಾಯ ಅಂದಾಗ ನಾನು ಜವಾಬ್ದಾರಿ ಇರುತ್ತೆ ಉನ್ನತ ಸ್ಥಾನದಲ್ಲಿ ಏನೋ ಪ್ರತಿಯೊಬ್ಬರು ಯೋಚನೆ ಮಾಡಬೇಕು ನಮ್ಗೆ ಅವಕಾಶ ಸಿಕ್ಕಾಗ ನಾವು ನ್ಯಾಯಬದ್ಧವಾಗಿ ನಮ್ಮದು ಜವಾಬ್ದಾರಿ ಏನಿದೆ ಅಂತ ತಿಳ್ಕೊಂಡು ಕಾನೂನಲ್ಲಿ ನ್ಯಾಯ ಯಾರಿಗೆ ಸಿಗ್ಬೇಕು ಅವ್ರು ಸಿಗುವಂತ ವ್ಯವಸ್ಥೆ ಆಗ್ಬೇಕು ಅದಕ್ಕಾಗಿ ಆ ಹೆಣ್ಣು ಮಗಳು ಸತ್ಲು ಸತ್ತ ಸತ್ರು ಸಾಯಿಸಿದ್ರು ಈ ಒಂದು ನೋವು ಎಷ್ಟು ವಿಕೃತ ಕಾಮಿಗಳು ಅಂದ್ರೆ ನಾವ್ ರೇಪ್ ಮಾಡ್ದವ್ನು ಅಂತ ಹೇಳ್ತೀವಿ ಮತ್ತೆ ನಾವ್ ಬೇಕಾದಷ್ಟು ನೋಡಿದಿವಿ ರೇಪ್ ಮಾಡ್ತಾರೆ ಅವ್ರು ಎಂಜಾಯ್ ಮಾಡ್ತಾರೆ ಹೋಗ್ತಾರೆ ಧರ್ಮಸ್ಥಳದಲ್ಲಿ ನೂರಾರು ಹೆಣ್ಮಕ್ಳು ಅಂತ ಹೇಳ್ತಾರೆ ಮಾಧ್ಯಮದಲ್ಲಿ ನಾವ್ ತಿಳ್ಕೊಂಡಿದಿವಿ ನಮ್ಗೆ ನೋವಾಗತ್ತೆ ಈ ರೀತಿ ನಮ್ಮ ಹೆಣ್ಮಕ್ಳು ಬಿಟ್ಟಿಯಾಗಿ ಸಿಕ್ಕಿದಾರ ಏನು ಈಗ ನಿಮ್ಗೆ ಗೊತ್ತಿದೆ ಮೋದಿಜಿ ಅವ್ರು ಹೇಳ್ತಾರೆ ಏನಂತ ನೀವ್ ಹೇಳಿ ಮೋದಿಜಿ ಅವ್ರು ಏನ್ ಹೇಳ್ತಾರೆ ಅಂತ ನೀವ್ ಹೇಳಿ ಹಾ ಇದು ನಮ್ಮ ಓದುವಂತಾಗಿರ್ಬೋದು ಈ ಸೌಜನ್ಯ ಕೇಸ್ನ ಜೀವಂತವಾಗಿ ಇಟ್ಟಂತ ಧೀಮಂತ ಪುರುಷ ಯುಗ ಪುರುಷ ನಮ್ಮೆಲ್ಲರ ಪ್ರೀತಿಯ ಅಣ್ಣ ಮಹೇಶಣ್ಣ ಮಹೇಶಣ್ಣ ಮಹೇಶ್ ಅವ್ರಿಗೆ ನೀವು ಎಷ್ಟು ಚಪ್ಪಾಳೆ ತಟ್ಟುದ್ರು ಕಡಿಮೆ ಯಾಕಂದ್ರೆ ನಾನು ಸೌಜನ್ಯ ಹೋರಾಟಕ್ಕೆ ಸಕ್ರಿಯವಾಗಿ ಐದು ವರ್ಷದಿಂದ ಭಾಗವಹಿಸ್ತಾ ಇದ್ದೀನಿ ನಂಗೆ ಹೇಳ್ತಾರೆ ನಂಗೆ ಅವ್ರು ನೋಡಿದ್ರೆ ಕಣ್ಣಲ್ಲಿ ನೀರು ಬರುತ್ತೆ ಯಾಕಂದ್ರೆ ನಾನು ಪುರುಷರು ರೇಪಿಸ್ಟ್ಗಳು ಹೀಗಾದ್ರೆ ಆ ಪುರುಷ ಸಮಾಜನೇ ದ್ವೇಷಿಸುವಂತ ಮನೋಭಾವ ಸ್ಥಿತಿಲಿ ಹೋಗ್ಬಿಡ್ತೀವಿ ಆದ್ರೆ ಆ ವ್ಯಕ್ತಿಯವನ್ನ ನೋಡಿದ್ರೆ ಅವ್ರ ಪಾದ ಪೂಜೆ ಮಾಡಿ ನಾವು ಕನ್ಯರಾಗ್ಬೇಕನ್ಸುತ್ತೆ ಆ ಹನ್ನೆರಡು ವರ್ಷ ಅವ್ರಿಗೆ ಎಷ್ಟು ಕಷ್ಟ ಕೊಟ್ಟಿದ್ದಾರೆ ಹೋರಾಟ ಮಾಡ್ತಾರೆ ಅಂತ ಏನೆಲ್ಲಾ ಕೇಸ್ ಹಾಕಿದ್ರು ಏನೆಲ್ಲ ತೊಂದರೆ ಕೊಟ್ರು ಅವ್ರಿಗೆ ಫಲ ಯಾರಿರ್ತಾರೆ ಎಲ್ಲರಿಗೂ ಆಮೇಲೆ ಅವರು ಬರೇ ಹೆಣ್ಣು ಪಾಕರಲ್ಲ ಭೂಮಿ ಕಬಳಿಸ್ತಾರೆ ಹೆಣ್ಣನ್ನು ಕಬಳಿಸ್ತಾರೆ ಪ್ರತಿಯನ್ನು ಕಬಳಿಸುವಂತ ಒಂದು ವ್ಯವಸ್ಥಿತ ಟೀಮ್ ಇದೆ ಆ ಟೀಮ್ ಇರುದ್ಧ ನಮ್ದು ಹೋರಾಟ ಆ ಟೀಮ್ ಯಾರೇ ಆಗಿರ್ಲಿ ಅವರು ಕಾನೂನು ಬದ್ಧವಾಗಿ ಸರೆಂಡರ್ ಆಗ್ಬೇಕು ಆ ಆಗ್ಬೇಕು ಅಂತ ಅನ್ನೋ ಒಂದು ವಿಚಾರದಲ್ಲಿ ಆಮೇಲೆ ಇನ್ನೂ ಒಂದು ಇಲ್ಲ ಇಲ್ಲ ಇವರೇ ಓನ್ ರೂಲ್ಸ್ ಮಾಡ್ಕೊಂಡಿದ್ದಾರೆ ಇವರೇ ಮಟ್ಕೊಂಡಿದ್ದಾರೆ ಇಲ್ಲಿ ನಾನು ದಾವಣಗೆರೆಯಲ್ಲಿ ಒಂದು ಹಳ್ಳಿ ಮೇಡಮ್ ದಯವಿಟ್ಟು ಮುಂದೆ ಬನ್ನಿ ಇವರು ಎಷ್ಟು ವರ್ಷದಿಂದ ಏನಂತ ಅವರೇ ಬಾಯಿ ಕೇಳಿ ಅವ್ರು ನೊಂದಂತವ್ರು ಇವರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಯಾವಾಗ ಗವರ್ನರ್ ರಾಜ್ಯಪಾಲರು ಸುಗ್ರೀವಾಜ್ಞೆ ಹೊಡೆಸಿದ್ರು ಅದನ್ನ ಇಂಪ್ಲಿಮೆಂಟ್ ಮಾಡ್ಲಿ ಅಂತ ಇವ್ರಿಗೆ ನ್ಯಾಯ ಕೊಡ್ಸ್ಲಿಕ್ ಹೋದ್ರೆ ನನ್ನ ಮೇಲೆ ನೂರು ಜನ ಗುಂಡಾಗಳ ಅಟ್ಯಾಕ್ ಮಾಡ್ತಾರೆ ಧರ್ಮಸ್ಥಳ ಸಂಘದವರು ಏನ್ಯ ಕೊಡ್ಸೋದ್ ಬೇಡವಾ ಜೊತೆ ನಿಂತ್ಕೋಬೇಡುವ ಬಿಡೋ ಯಾರು ಪರವಾಗಿ ನಿಲ್ತೀವಿ ನಮ್ಮನ್ನ ನನ್ಗೆ ಅಟ್ಯಾಕ್ ಮಾಡಿದ್ರು ನನ್ ಫಾಲೋ ಮಾಡಿದ್ರು ತದನಂತರದಲ್ಲಿ ನಾನೇ ಸಾಕ್ಷಿ ಕೇಸ್ ಮಾಡಿದೀನಿ ನಲ್ವತ್ತು ಜನದ ಮೇಲೆ ನಾನ್ ಕೇಸ್ ಕೊಟ್ಟಿದೀನಿ ಎಲ್ಲರದ್ದು ಗಾಡಿ ನಂಬರ್ ಕೊಟ್ಟಿದ್ದೀನಿ ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಎಷ್ಟ್ರ ಮಟ್ಟಿಗೆ ಇವರು ಬಲ್ತ್ ಬಲಾಗಿದ್ದಾರೆ ನಮ್ಮನ್ ಯಾರು ಏನು ಮಾಡಕ್ ಆಗಲ್ಲ ಅಂತ ಅಲ್ಲಿ ನೀವಂತ ತಿಳ್ಕೊಳ್ಳಿ ಕಾನೂನಲ್ಲಿ ನಿಧಾನ ಇದೆ ಬಟ್ ಕಾನೂನು ಪ್ರಧಾನ ಇಂಜಿನಿಯರ್ ಹೇಳ್ತಾರೆ ಏನಂತ ಕಾನೂನ್ಗೆ ಕೆ ಹತ್ತ ನಂಬೆ ಹೇ ಅಂತ ಹಾಗೆ ಕಾನೂನಿನ ಒಂದು ಇದು ತುಂಬಾ ದೊಡ್ಡ ಕೈ ಅದು ನೀವ್ ಯಾರು ಅದನ್ನ ಇದು ಮಾಡಕ್ ಆಗಲ್ಲ ದಯವಿಟ್ಟು ನಾನ್ ಹೇಳ್ತೀನಿ ಇಲ್ಲಿ ಎರಡ ಎರಡನೇ ನಿಮಿಷ ಮಾತಾಡಿ ಯಾವ ನೋವನ್ನ ಅವ್ರು ಹೇಳ್ಕೊಡಿ ಎಸ್ ಆರ್ ಡಿ ಪಿ ಅಲ್ಲಿ ನೊಂದಂತ ಬೆಂದಂತ ಒಂದು ವಿಧವಾ ಹೆಣ್ಮು ಮೇಡಮ್ ನಮ್ಗೆ ಹೆಸರು ಹೇಳಿ ಯಾಕೆ ವಿಧವೆ ಅಂತ ಹೇಳ್ತೀನಿ ಅಂತ ಹೇಳ್ಬೇಕು ಅವ್ರು ನೊಂದಿದ್ದಾರೆ ಸಣ್ಣಕ್ಕೆ ಡೆಡಿಕೇಟ್ ಅಂತ ಅವ್ರ ಮೇಲೆ ಹೇಗೆ ಅವ್ರು ಹಲ್ಲೆ ಮಾಡಿದ್ರು ಏನ್ ಮಾಡಿದ್ರು ಬಾಯಲ್ಲಿ ಕೇಳಿ ಪುಷ್ಪ ಅಂತ ದಾವಣಗೆರೆ ಜಿಲ್ಲೆಯಿಂದ ಬಂದಿದ್ದಾರೆ ಹೇಳ್ತಾರೆ ನಾನು ಪುಷ್ಪ ಅಂತ ಕರ್ವ ಹನ್ನ ಕೊಡ್ತಾ ಇರ್ತಿಲ್ಲ ನಾನು ಸಂಘ ಮಾಡಿ ಒಂದು ಯಾವುದೇ ಒಂದು ದಾಖಲೆ ಕೇಳಿದ್ರು ದಾಖಲೆ ಕೊಡ್ತಾ ಇಲ್ಲ ಯಾವುದೇ ದಾಖಲೆ ಕೊಡ್ತಾ ಇಲ್ಲ ನಮಗೆ ಒಂದು ಬ್ಯಾಂಕ್ ನಲ್ಲಿ ಏನೇ ವ್ಯವಹಾರ ಮಾಡುವ ವೈಯಕ್ತಿಕ ವ್ಯವಹಾರ ಮಾಡಿದ್ರು ಒಂದು ದಾಖಲೆ ಪಾಸ್ಬುಕ್ ಸ್ಟೇಟ್ಮೆಂಟ್ ಕೊಡೋದ್ರೆ ಕೊಡ್ತಾರೆ ಇವರು ಹನ್ನೆರಡು ಹದಿನಾಲ್ಕು ವರ್ಷ ಆಯ್ತು ನಮ್ಮ ಉಳಿತಾಯ ಒಂದು ಪಾಸ್ಬುಕ್ ಕೊಡ್ತಾ ಇಲ್ಲ ಕೇಳಿದ್ರೆ ಒಂದು ಸ್ಟೇಟ್ಮೆಂಟ್ ಸಾಲಕ್ಕೆ ಸ್ಟೇಟ್ಮೆಂಟ್ ಕೇಳಿದ್ರೆ ಸ್ಟೇಟ್ಮೆಂಟ್ ಕೊಡ್ತಾ ಇಲ್ಲ ಮತ್ತು ಏನೇ ಕೇಳಿದ್ರು ಯಾವ್ದು ಕೊಡ್ತಾ ಇಲ್ಲ ಆಮೇಲೆ ಆರ್ ಬಿ ಲೈಸೆನ್ಸ್ ಇಲ್ಲ ಇವತ್ತು ಮತ್ತು ಏನ್ ಲೆಕ್ಕಾಚಾರ ನಾವು ಏನಾರ ಕೇಳಿದ್ರಾದ್ರು ನಮ್ಮ ಮೇಲೆ ಗುಂಡಾಳು ಸರ್ಕಾರ ಬಂದು ಬೀದಿ ಬೀದಿಯಲ್ಲಿ ನಮ್ಮ ಮಾನ ಹರಾಜ್ ಮಾಡ್ತಾ ಇದ್ದಾರೆ ಮತ್ತು ವೈಯಕ್ತಿಕವಾಗಿ ನಮ್ಮ ಕುಟುಂಬದವರಿಗೂ ಪಿತೂರಿ ಮಾಡಿ ಮನೆಯಲ್ಲಿ ಹೊಟ ಹಚ್ಚಿ ಆ ಒಡಾಟ ಹಚ್ಚಿ ನನ್ನ ಹಲ್ಲೆ ಮಾಡಕ್ ಬಂದು ಇದು ಸಂಗತ ಕೇಸ್ ಆಗಿ ಮೇಲೆ ಮತ್ತ ಕುಟುಂಬರು ಹೊಡೆದಾಟ ಮಾಡಕ್ ಬಂದು ಅವ್ರ ಮೇಲೆ ಎಫ್ಐಆರ್ ಮಾಡಿಸಿದ್ದೀರಿ ಮತ್ತು ನನ್ನ ಒಟ್ಟು ತೆಗಿಬೇಕಂತ ಪ್ರಯತ್ನ ಮಾಡ್ತಾ ಇದಾರೆ ಕೊಲೆ ಮಾಡ್ಬೇಕಂತಂದು ಇದು ನ್ಯಾಯ ಕೇಳಕ್ಕಾಗಿ ನಾವು ಹರೇಟ ಮಾಡಿದ್ರ ಇದು ಯಾವ ನ್ಯಾಯ ನಾವು ಈ ತರ ಅನ್ಯಾಯ ಮಾಡ್ತಾರೆ ಯಾವ ನ್ಯಾಯ ಆಯ್ತು ನಮ್ಮ ದೇಶದಲ್ಲಿ ಬಡವರಿಗೊಂದು ನ್ಯಾಯ ಒಂದು ನ್ಯಾಯ ಇದೀನ ಹಾಗಾದ್ರೆ ಮತ್ತು ಕಾನೂನು ಪ್ರಕಾರವಾಗಿ ಬಡವರಿಗೆ ಕಾನೂನು ಬೇರೆ ಮಾಡಬೇಕು ಶ್ರೀಮಂತ್ರಿಗೆ ಕಾನೂನು ಬೇರೆ ಮಾಡ್ಬೇಕಲ್ವಾ ನ್ಯಾಯ ಕೇಳೋದ ತಪ್ಪೆ ನಾವು ಆ ಒಂದು ಲೆಕ್ಕಾಚಾರ ಕೇಳಿದ್ರೆ ಇವ್ರ ಲೆಕ್ಕಾಚಾರ ಇದ್ರೆ ಯಾಕೆ ಲೆಕ್ಕ ಕೊಡ್ತಾ ಇಲ್ಲ ನಮಗೆ ಲೆಕ್ಕ ಕೇಳಿದ್ರೆ ನಮ್ಗೆ ರೌಡಿಗಳು ಕರ್ಕೊಂಡ್ಬಂದು ಬಂದು ಹೋರಾಟ ಮಾಡಿ ಹಲ್ಲೆ ಮಾಡ್ತಾ ಇದ್ದಾರೆ ನಾವ್ ಯಾವ ಲೆಕ್ಕ ಕೇಳೋದಪ್ಪ ಮತ್ತು ಧರ್ಮಸ್ಥಳದಲ್ಲಿ ನಾನೂರ ಐವತ್ತು ನಾನೂರ ಐವತ್ತೊಂಬತ್ತು ಕೊಲೆಕ್ಕೆ ಆಗಿದವು ಮರ್ಡರ್ ಆಗಿದವು ಸಾವು ಆಗಿದವು ಅಂತಾರೆ ಅದಕ್ಕೂ ಎಸ್ ಐ ಟಿ ತನಿಖೆ ಮಾಡ್ತಾ ಇದ್ರೆ ಅದು ನ್ಯಾಯಬದ್ಧವಾಗಿ ತನಿಖೆ ಆಗಿ ನಮಗೆ ನ್ಯಾಯ ಸಿಗಲಿ ಎಂದು ಕೇಳಿಕೊಳ್ಳುತ್ತೇನೆ ಜಸ್ಟಿಸ್ ಪಾಸೇನೆ ಸುಟ್ಟೆಲ್ಲ ನಿಂತಿರ್ತಕ್ಕಂತ ಎಲ್ಲ ನಾಗರಿಕ ಬಂಧುಗಳೇ ಹಾಗೂ ಈ ಚಳುವಳಿಯಲ್ಲಿ ಭಾಗವಹಿಸತಕ್ಕಂಥ ಸೋದರಿಯರೇ ಮತ್ತು ಸೋದರೇ ಈಗ ನೀವು ನಮ್ಮ ತಾಯಿ ಮಾತು ಕೇಳಿದಿರಿ ರಾಮನಾರಾಜ್ ಅವರು ಏನೇನು ವಿಚಾರಗಳನ್ನ ಇಲ್ಲಿ ಪ್ರಸ್ತಾಪ ಮಾಡಿ ಅದೆಲ್ಲವನ್ನ ಕೇಳಿದಿರಿ ನೀವು ಈಗ ನಾವು ಸಾಮಾನ್ಯವಾಗಿ ನಾವು ಮನೆಯಲ್ಲಿ ಒಂದು ಮಗು ಸದ್ರೆ ದೊಡ್ಡವ್ರ ಸದ ನಾವು ಸಂಸ್ಕಾರ ಮಾಡ್ತೀವಿ ನಾವು ಇಲ್ಲಿ ಸುತ್ತಿರ್ತಕ್ಕಂಥವ್ರಿಗೆ ಯಾರಿಗೂ ಸಂಸ್ಕಾರ ಬೇಡವಾ ಅಂತ ಮರ್ಯಾದೆ ಅವ್ರಿಗೆ ಬೇಡವಾ ಅವ್ರಿಗೆ ಇದನ್ನ ಯಾರು ಪ್ರಶ್ನೆ ಮಾಡಬೇಕು ಸದ್ಯ ಯಾರೋ ಮಹಾಶಯ ಕೂತ್ಕೊಂಡಿದ್ದರು ಮಹೇಶ್ ಅಂತ ಈ ಸತ್ಯಕ್ಕೆ ನಮಗೆ ಕಣ ಸರ್ಕಾರ ಎಸ್ ಎಟಿ ಟೀಮ್ ಅಂತ ಒಂದು ಸಂಸ್ಥೆಯಲ್ಲಿ ಸೃಷ್ಟಿ ಮಾಡಿದೆ ಅವರು ತನಿಖೆ ಮಾಡಿ ಆ ಎಸ್ ಎಲ್ಲಿ ನಮ್ಗೆ ತನಿಖೆ ಇದೆ ಯಾಕಂದ್ರೆ ದಕ್ಷ ಅಧಿಕಾರಿಗಳು ಯಾರ ಪ್ರಭಾವಕ್ಕೂ ಸಿಲುಕಿದೆ ಅವರು ತನಿಖೆಯನ್ನು ಮಾಡಿ ಇನ್ವೆಸ್ಟಿಗೇಟ್ ಮಾಡಿ ಸತ್ಯವನ್ನು ಹೊರತರಲಿ ಹಾಗೂ ಅಲ್ಲಿ ಸಿಕ್ಕಿರ್ತಕ್ಕಂಥ ಇದು ಬಹಳ ದೂರ ಆಗುತ್ತೆ ಅದೆಲ್ಲ ಪರೀಕ್ಷೆ ಆಗಬೇಕು ಎಕ್ಸ್ ಎಸ್ ಎಷ್ಟು ಟೆಸ್ಟ್ ಆಗಬೇಕು ಏನೇನು ಟೆಸ್ಟ್ ಆಗಬೇಕು ಲೇಟ್ ಆಗಿ ನಡುವಾರು ಚಿಂತೆ ಇಲ್ಲ ಆ ಎಲ್ಲ ಯುವಗಳಿಗೂ ಸಂಸ್ಕಾರ ಆಗ್ಬಿಟ್ಟು ಒಂದು ನಮ್ಮ ಮರ್ಯಾದೆಯನ್ನು ನಾವು ಕೃತಜ್ಞತೆಯನ್ನು ನಾವು ಸಲ್ಲಿಸಬೇಕು ಅದಕ್ಕೆ ನಮ್ಮ ಹೋರಾಟ ಅಲ್ಲಿ ನಿಮಗೆ ನಿಮಗೆಲ್ಲರಿಗೂ ಕೂಡ ವಂದನೆ ಮತ್ತೆ ನಮ್ಮ ನಮ್ಮ ಕಲೆಗೆ ಗೌರವ ಕೊಟ್ಟು ಬೆಂಗಳೂರಿಗೆ ಬಂದಂತ ಶ್ರುತಿ ಅವರು ನ್ಯಾಯವಾದಿಗಳು ಒಂದ್ ಮಾತಾಡ್ಬೇಕಂತ ನಾನ್ ಕೇಳ್ಕೊತೀನಿ ನಾವು ಈ ಹೋರಾಟ ಮಾಡ್ತಾ ಇರೋದು ಯಾವುದೇ ಒಂದು ಕ್ಷೇತ್ರದ ವಿರುದ್ಧವಾಗಿ ಅಲ್ಲ ನಾವು ಮಾತಾಡ್ತಾ ಇರೋದು ನ್ಯಾಯಕ್ಕಾಗಿ ಜಸ್ಟಿಸ್ ಒನ್ ಸೌಜನ್ಯ ಅಂದ್ರೆ ಇಲ್ಲಿ ಸರಣಿ ಕೊಲೆಗಳು ಆಗ್ತಾ ಇದೆ ಅತ್ಯಾಚಾರ ಆಗ್ತಾ ಇದೆ ನಾವು ಕಾಣಕ್ಕಾಗಿ ಯಾರು ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗ್ತಿಲ್ಲ ಅದನ್ ತನಿಖೆ ಮಾಡಕ್ ಹೋಗ್ಬೇಕಾದ್ರೆ ಅದನ್ನ ਵਿਰੋਧ ਸਤਾਰ ਜਾਤੀ ਆਕਤਾਇਦਾਰੇ ਹਾਗ ਨਾ ਕਹਿਤ ਰੋ ਅਸਤੇ ਨਿਆਇ ಆ ಕುಟುಂಬಗಳ ನೊಂದಂತ ಕುಟುಂಬಗಳಿಗೆ ನ್ಯಾಯ ಸಿಗ್ಲಿ ಅನ್ನೋ ಕಾರಣಕ್ಕಾಗಿ ನಾವು ಈ ಹೋರಾಟಕ್ಕೆ ಕೈ ಜೋಡ್ಸ್ತಿದೀವಿ ನಾವ್ ಯಾವ್ದೇ ಕ್ಷೇತ್ರದ ಬಗ್ಗೆ ನಾವು ವಿರುದ್ಧವಾಗಿ ಮಾತಾಡ್ತಿಲ್ಲ ಆ ಕ್ಷೇತ್ರದ ಬಗ್ಗೆ ನಮಗೂ ಕೂಡ ಗೌರವ ಇದೆ ಇಲ್ಲವೇ ಬೇಕಾಗಿರೋದು ನ್ಯಾಯ ಅಷ್ಟೇ ಮುಂದಿನ ದಿನಗಳಲ್ಲಿ ಯಾವ್ದೇ ಹೆಣ್ಮಗಳಿಗೂ ಈ ಪರಿಸ್ಥಿತಿ ಆಗೋದ್ ಬೇಡ ಆ ಪರಿಸ್ಥಿತಿಗೆ ನಾವು ಅಥವಾ ನಮ್ಮ ಮನೆಯವರು ಅಥವಾ ನಮ್ ಸಂಬಂಧಿಕರು ಅಥವಾ ನಮಗ್ ಗೊತ್ತಿರೋರು ಆಗ್ಬೋದು ಹಾಗಾಗಿ ನಮಗೆ ಆ ಕೊಲೆಗಳಿಗೆ ಕಾರಣ ಏನು ಯಾರ್ ಮಾಡ್ತಿದಾರೆ ಅವ್ರಿಗೆ ಯಾರು ಬೆಂಬಲ ಕೊಡ್ತಿದ್ದಾರೆ ಅನ್ನೋದಷ್ಟೇ ಬೇಕಾಗಿರೋದು ಹಾಗಾಗಿ ನಾವ್ ಇಲ್ಲಿ ಕೇಳ್ಕೊಳ್ಳೋದೇನು ಅಂತ ಅಂದ್ರೆ ಪ್ರತಿಯೊಬ್ರು ಇದ್ರ ಬಗ್ಗೆ ಮಾತಾಡ್ಬೇಕು ಕ್ವಶನ್ ಮಾಡ್ಬೇಕು ಯಾರ್ ಮಾಡ್ತಿದಾರೆ ಯಾರ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ನಾವು ನಮ್ ಕಲ್ವಲ್ಲ ಯಾವ್ದೋ ಒಂದು ಊರಲ್ಲಿ ಆಗಿರೋ ಘಟನೆ ಅಂತ ಹೇಳ್ಬಿಟ್ಟು ಸುಮ್ನೆ ಇರಬಾರ್ದು ಯಾಕಂದ್ರೆ ನಾಳೆ ನಮ್ ಕ್ಷೇತ್ರಕ್ಕೂ ಇದು ಬರ್ಬೋದು ಹಾಗಾಗಿ ನಾವು ಇಲ್ಲಿ ಸುಮ್ನೆ ಬಣ್ಣ ಹಚ್ಚಿ ಮಾತಾಡೋದು ಬೇಕಾಗಿಲ್ಲ ನಾವು ಯಾರ ಬಗ್ಗೆನೂ ಇಲ್ಲಿ ವಿರೋಧ ಮಾತಾಡ್ತಿಲ್ಲ ನ್ಯಾಯ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಎಷ್ಟೊತ್ತ ಕುಟುಂಬಗಳು ನಮ್ಮ ಸ್ಕೂಲಿಗೆ ಹೋಗಿರೋರು ಕಾಲೇಜಿಗೆ ಹೋಗೋರು ವಾಪಸ್ ಇದುವರೆಗೂ ಬಂದಿಲ್ಲ ಎಲ್ಲಿಗೆ ಹೋದ್ರು ಏನ್ ಅದಕ್ಕಿಂತ ಮುಂಚಿತವಾಗಿ ಸೌಜನ್ಯ ಬಗ್ಗೆ ಮಾತಾಡೋಣ ಮುಂಚೆ ನಾನು ನನ್ನ ಪ್ರಥಮ ಪಿಯು ಸಿ ಅನ್ನು ಇದೇ ಎಸ್ ಡಿ ಎಂ ಪಿಯು ಕಾಲೇಜ್ ಅಲ್ಲಿ ಓದಿತು ಉಸಿರಲ್ಲಿ ಇವರ ಕ್ರೂರತ್ವ ಯಾವ ರೀತಿ ಇತ್ತು ಅಂದ್ರೆ ನಾನು ಧೀಮಂತ್ ಹಾಸ್ಟೆಲ್ ಅಂತ ಒಂದು ಹಾಸ್ಟೆಲ್ ಅಲ್ಲಿ ಅದು ಎಸ್ ಡಿ ಎಂ ಧರ್ಮಸ್ಥಳ ಸಂಸ್ಥೆ ಹಾಕಲಲ್ಲೇ ಬರುವಂತ ಒಂದು ಹಾಸ್ಟೆಲ್ ದಿಸಾ ಅಲ್ಲಿ ಕೆಜಿ ಗಟ್ಲೆ ಅನ್ನ ಉಳಿತಾ ನೈಟ್ ಅವರು ವಾಚ್ ಮ್ಯಾನ್ಗೂ ಅಲ್ಲಿ ಕೆಲಸ ಮಾಡ್ತಿದಂತ ಗು ಕೊಡದೆ ಆ ಅನ್ನನ ಚೆಲ್ತಾ ಇದ್ರು ಅವ್ರು ಎಷ್ಟು ಮನವಿ ಮಾಡ್ಕೊಂಡ್ರು ಕೂಡ ವೇಸ್ಟ್ ಆಗ್ತಾ ಇದ್ದ ಅನ್ನವನ್ನು ಕೂಡ ಅವರು ಸಂಸ್ಥೆಯ ಕೆಲ್ಸದವ್ರಿಗೆ ಕೊಡ್ತಾ ಇರ್ಲಿಲ್ಲ ನಾವೇ ವಿದ್ಯಾರ್ಥಿಗಳೆಲ್ಲ ಸೇರ್ಬಿಟ್ಟು ನಮಗೆ ಅಂತ ಹಾಕ್ಸ್ಕೊಂಡ್ಬಿಟ್ಟು ಹೋಗಿ ಕೊಟ್ಟು ಬರ್ತಾ ಇದ್ವಿ ಅಂದ್ರೆ ಇಷ್ಟು ಕ್ರೂರತ್ವದಲ್ಲಿ ಇವತ್ತು ಧರ್ಮಸ್ಥಳ ಸಂಸ್ಥೆ ನಡೀತಾ ಇದೆ ನಾವ್ ಯಾವತ್ತು ಕೂಡ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ವಿರುದ್ಧ ಮಾತಾಡಿದವರಲ್ಲ ನಾವು ಯಾವತ್ತು ಆ ಆಡಳಿತ ಏನಿದೆ ಇವತ್ತು ಕೂಡ ನಾವೆಲ್ಲರೂ ಮಂಜುನಾಥ ಸ್ವಾಮಿ ಭಕ್ತರೆ ಆ ಧರ್ಮಸ್ಥಳ ಏನು ಈ ಕಳಂಕ ಇದೆ ಇವ್ರ ಆಡಳಿತದವರೆಲ್ಲರೂ ಕೂಡ ಆಚೆ ಬರ್ಬೇಕು ಧರ್ಮಸ್ಥಳ ಕ್ಷೇತ್ರ ನಮ್ದು ಆ ಕ್ಷೇತ್ರ ನಮ್ಗೆ ಬರ್ಬೇಕು ಇವತ್ತು ಸಮೀರ್ ಅನ್ನುವಂತ ಒಬ್ಬ ಯೂಟ್ಯೂಬರ್ ಏನು ಮಾತಾಡ್ತಾ ಇದ್ದಾನೆ ಇವತ್ತು ಸಮೀರ್ ಅನ್ನುವಂತ ಯೂಟ್ಯೂಬರ್ ಏನ್ ಮಾತಾಡ್ತಾ ಇದ್ದಾನೆ ಆತ ಮುಸಲ್ಮಾನ ಆಗಿರೋದ್ರಿಂದ ಈ ಒಂದು ಇದ್ರಲ್ಲಿ ಜಾತಿ ಜಾತಿ ನಡುವ ತಂದು ಇಡ್ತಾ ಇದ್ದಾರೆ ಆ ಮುಸಲ್ಮಾನ ಕೂಡ ನಮ್ಮ ಹಿಂದೂ ಹುಡುಗಿಗೋಸ್ಕರ ಹೋರಾಟ ಮಾಡ್ತಾ ಇರುವಂತದ್ದು ಆ ಮುಸಲ್ಮಾನ ಮುಸಲ್ಮಾನ ಹುಡುಗಿಗೆಲ್ಲ ಹೋರಾಟ ಮಾಡ್ತಾ ಇರೋದು ನಮ್ಮ ಸೌಜನ್ಯೂ ಹೋರಾಟ ಮಾಡ್ತಾ ಇರುವಂತದ್ದು ಹಾಗಾಗಿ ದಯವಿಟ್ಟು ನೆನ್ನೆ ಒಬ್ಬ ಯೂಟ್ಯೂಬರ್ ನಿಮ್ಗೆ ಎಲ್ರಿಗೂ ಗೊತ್ತಿರ್ಬೋದು ಯಾರು ಅಂತ ಹೆಸರು ಹೇಳಂಗಿಲ್ಲ ಏನೇ ಅವನು ಏನ್ ಹೇಳ್ತಾ ಇದ್ದಾನೆ ಅನ್ನೋದು ಅವನಿಗೆ ಅರ್ಥ ಆಗ್ತಾ ಇಲ್ಲ ಎಲ್ಲರೂ ಕೂಡ ಧರ್ಮಸ್ಥಳ ಸಂಸ್ಥೆಯಿಂದ ಪೇಮೆಂಟ್ ಆಗಿದೆ ಅವರ ಅಕೌಂಟ್ ಗಳಿಗೆ आगे की मार करता ही तरह ದಯವಿಟ್ಟು ಎಲ್ರೂ ಕೂಡ ನ್ಯಾಯ ಕೊಡಿಸುವಂತ ವ್ಯವಸ್ಥೆ ಮಾಡೋಣ ಇವತ್ತು ಹೋರಾಟ ಮಾಡಿದ್ವಿ ಕಾಲೇಜ್ ಹೋದ್ವಿ ಸುಮ್ಮನಾಗಿದ್ವಿ ಅನ್ನೋದು ತಡ ಈ ಹೋರಾಟ ವಿದ್ಯಾರ್ಥಿಗಳ ಹೋರಾಟ ಚಿತ್ರದುರ್ಗದಿಂದನೇ ಪ್ರಾರಂಭ ಆಗಿ ಎಲ್ಲ ಕ್ಷೇತ್ರಗಳಲ್ಲೂ ಎಲ್ಲ ವಿದ್ಯಾರ್ಥಿಗಳು ಕೂಡ ಹೋರಾಟ ಮಾಡ್ಬೇಕಾಗಿದೆ ದಯವಿಟ್ಟು ಎಲ್ಲ ಊರಿನ ಇದು ಏನು ಯೂಟ್ಯೂಬ್ ಅಲ್ಲಿ ಏನಾದ್ರೂ ಹೋಗ್ತಾ ಇದ್ರೆ ಎಲ್ಲ ವಿದ್ಯಾರ್ಥಿಗಳು ನಿಮ್ಮ ಊರಿನಲ್ಲಿ ಹೋರಾಟ ಮಾಡಿ ನಮ್ಮ ಹೋರಾಟ ಧರ್ಮಸ್ಥಳ ಕ್ಷೇತ್ರದ ವಿರುದ್ಧ ಅಲ್ಲ ಧರ್ಮಸ್ಥಳದ ಆಡಳಿತದ ವಿರುದ್ಧ ಅಷ್ಟೇ ದಯವಿಟ್ಟು ಇದರಲ್ಲಿ ಹೋರಾಟ ಮಾಡಿರುವಂತ ನಮ್ಮ ಮಹೇಶ್ ಅಣ್ಣ ಹಾಗೂ ಗಿರೀಶ್ ಅವರು ಹಾಗೆ ಸಮೀರ್ ಅವರು ಎಲ್ಲರೂ ಕೂಡ ನೀವು ಈ ವಿದ್ಯಾರ್ಥಿಗಳ ಮೂಲಕ ನಿಮಗೆ ಥ್ಯಾಂಕ್ ಯು ಅನ್ನ ಹೇಳಕ್ ಇಷ್ಟಪಡ್ತೀನಿ ಹಾಗೆ ಈ ವಕೀಲರಾದಂತಹ ಸುಪ್ರೀಂ ಕೋರ್ಟ್ ವಕೀಲರಾದಂತಹ ಧನಂಜಯ್ ಕೆವಿ ಅವರಿಗೂ ಕೂಡ ನಾವು ವಿದ್ಯಾರ್ಥಿಗಳ ಇವತ್ತು ಏನು ದೊಡ್ಡವರು ದುಡ್ಡಿನ ಮತ್ತು ಅಧಿಕಾರದ ಮತದಿಂದ ಮೆರೀತಾ ಇದ್ದಾರೆ ಸರ್ಕಾರಕ್ಕೆ ನಾನು ನೇರವಾಗಿ ಎಚ್ಚರಿಕೆ ಕೊಡ್ತೀನಿ ಇಲ್ಲಿರೋ ವಿದ್ಯಾರ್ಥಿಗಳೆಲ್ಲರೂ ಕೂಡ ನಿಮ್ಮ ವೋಟರ್ಸ್ ಇದೇ ರೀತಿ ನೀವು ಅವರನ್ನ ಐಡ್ ಮಾಡ್ಕೊಂಡು ಅವರಿಗೆ ಸಪೋರ್ಟ್ ಮಾಡ್ಕೊಂಡು ಹೋದ್ರೆ ಮುಂದಿನ ಚುನಾವಣೆಯಲ್ಲಿ ಯಾರು ಕೂಡ ನಿಮ್ಗೆ ಮತ ಹಾಕೋದಿಲ್ಲ ನಮ್ಮಂತ ಯುವಕರು ಬರ್ತಾರೆ ನಾವೇ ಸರ್ಕಾರ ಆಗ್ತೀವಿ ನಾವೇ ಧರ್ಮಸ್ಥಳದ ನ್ಯಾಯ ಕೊಡಿಸ್ತೀವಿ ಅನ್ನುವಂಥದ್ದನ್ನ ಹೇಳ್ತೀನಿ ಇಲ್ಲಿರುವಂತ ಎಲ್ಲಾ ವಿದ್ಯಾರ್ಥಿಗಳು ಕೂಡ ದಯವಿಟ್ಟು ರಾಜಕೀಯಕ್ಕೆ ಬನ್ನಿ ನಿಮ್ಮ ನಿಮ್ಮಂತವ್ರು ಬಂದೇ ಇವತ್ತು ಯಾವ ಧರ್ಮಸ್ಥಳದ ದೊಡ್ಡವ್ರು ಏನೋ ಮಾಡಕ್ಕಾಗಲ್ಲ ಕಣಿಗಳು ಮಾಡೋದು ಅಪಪ್ರಚಾರ ಹೆಸರಿಗೆ ಕಣಿಗಳು ಹಾಗಾಗಿ ಆ ಇವತ್ತು ಏನು ವಿದ್ಯಾರ್ಥಿಗಳಿಗೆ ನಾನು ಹೇಳೋದಿಷ್ಟೇ ದಯವಿಟ್ಟು ಎಲ್ಲರೂ ರಾಜಕೀಯಕ್ಕೆ ಬನ್ನಿ ಮುಂದೆ ಇಂಥವ್ರ ದಬ್ಬಾಳಿಕೆ ನಡೆಸೋದು ಕಡಿಮೆ ಆಗುತ್ತೆ ಇನ್ನೇನ್ ಮಳೆ ಬರ್ತಾ ಇದೆ ಇಲ್ಲಿ ಸೇರಿರುವಂತ ಎಲ್ಲಾ ವಿದ್ಯಾರ್ಥಿಗಳಿಗೆ ತುಂಗ ಹೃದಯ ಧನ್ಯವಾದಗಳನ್ನ ಸಲ್ಲಿಸ್ತಾ ಇಲ್ಲೇನು ಇಷ್ಟೊತ್ತು ಕೂತಿದ್ದೀರಿ ತುಂಬರದೇ ಧನ್ಯವಾದಗಳು ಹಾಗೆ ಕಾಲೇಜಿನ ಎಲ್ಲಾ ಸ್ಟಾಫ್ ಗಳಿಗೆ ನಮ್ಮ ಆರಕ್ಷಕ ಸಿಬ್ಬಂದಿಗಳಿಗೆ ಎಲ್ರಿಗೂ ಗೌರವಾನ್ವಿತ ಧನ್ಯವಾದಗಳನ್ನ ಸಲ್ಲಿಸ್ತಾ ಇವತ್ತಲ್ಲ ನಾಳೆ ಸೌಜನ್ಯಗಳಿಗೆ ನ್ಯಾಯ ಸಿಗುತ್ತೆ ಮತ್ತೆ ಸಿಗದಿದ್ರೆ ಮತ್ತೆ ನಿಮ್ಮನ್ನ ಕರೀತೇವೆ ಮತ್ತೆ ಹೋರಾಟ ಮಾಡೇ ಮಾಡ್ತೇವೆ ಅಂತ ಹೇಳ್ತಾ ಧನ್ಯವಾದ ನೋಡಿ ಇವತ್ತು ನಾನು ಇಲ್ಲಿ ಬಂದು ಕೂತ್ಕೊಡಕ್ಕೆ ಇದೇ ಮಧು ಅವರೇ ಕಾರಣ ಮಧು ಅವ್ರಿಗೆ ಒಂದು ಜೋರಾದ ಚಪ್ಪಾಳೆ ಅಲ್ಲಿ ಯಾಕಂದ್ರೆ ದುರ್ಗದಲ್ಲಿ ನಾವು ಎಷ್ಟು ಜನ ಇದ್ದೇವೆ ಎಷ್ಟು ಜನಕ್ಕೆ ಇದು ಕಾಳಜಿ ಇದೆ ಬಟ್ ಮಧು ಅವ್ರು ಹೇಳಿದ್ರು ನಾನು ಇದು ಮಾಡ್ಬೇಕು ಸೌಜನ್ಯ ಹೋರಾಟಕ್ಕೆ ನಾನು ದುರ್ಗದಲ್ಲಿ ಮಾಡ್ಬೇಕು ಅಂದ್ರು ನನಗೆ ಎಷ್ಟು ಹೆಮ್ಮೆ ಅಂದ್ರೆ ಒಂದು ಮಕ್ಕಳಲ್ಲಿ ಭಾವನೆಗಳು ಬೆಳಬೇಕು ಅಂದ್ರೆ ಅವರಲ್ಲಿ ಬರ್ಬೇಕು ಇದು ಯಾರು ಹೇಳ್ಕೊಡೋದಲ್ಲ ಅವಾಗ ಅವರು ಯಾರೋ ಹಿರಿಯರನ್ನ ಕೇಳಿದ್ರು ಅವಾಗ ಆ ಹಿರಿಯರು ಹೇಳಿದ್ರು ರಮ್ಮ ನಾಗರಾಜ ಅಕ್ಕ ಅಮ್ಮಗೆ ಭೇಟಿ ಆಗಿ ಅಂತ ಹಾಗಾಗಿ ಆ ನಮ್ಮ ಮಧುಗೆ ನಾನು ಬೆನ್ನೆಲ್ವಾಗಿ ನಾನ್ ಹಿಂದೆ ನನ್ ಬೆನ್ನೆಲ್ವಾಗಿ ಮಹೇಶ್ ಅಣ್ಣ ಗಿರೀಶ್ ಭಟ್ಟಣ್ಣವರು ಹಾಗೆ ಕಾನೂನು ಪರಿಣಿತರಾದಂತ ಸುಪ್ರೀಂ ಕೋರ್ಟ್ ಅಡ್ವೊಕೇಟ್ ಧನಂಜಯ ಸರ್ ನಮ್ಮ ಜೊತೆ ಇತ್ತು ನೀವ್ ಮಾಡಿ ಇದ್ದೀವಿ ಅಂತ ಹೇಳಿದ್ರು ಇವತ್ಗೂ ನನಗೆ ಬೆಳಿಗ್ಗೆ ಫೋನ್ ಮಾಡಿದ್ರು ಹೇಗಿದೆ ಅಂತ ಅವರೆಲ್ಲರ ಆಶೀರ್ವಾದ ಮತ್ತೆ ಅದರಲ್ಲಿ ವಿಶೇಷವಾಗಿ ನಮ್ಮ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಪುಣ್ಯಕ್ಷೇತ್ರ ಪುಣ್ಯಕ್ಷೇತ್ರಕ್ಕೆ ನಾವು ಅಪ ಅಪಪ್ರಚಾರ ಮಾಡಕ್ಕೆ ಬಿಡೋದಿಲ್ಲ ಅದ್ಯಾರೇ ಮಾಡಿದ್ರು ನಾವು ನಾವು ಹೋರಾಟ ಕೇಳಿದೀವಿ ಅದು ಯಾರದೇ ಅದಲ್ಲ ಅದು ನಮ್ಮೆಲ್ಲರ ಹಕ್ಕಿದೆ ನಮ್ಮ ಕ್ಷೇತ್ರದ ಬಗ್ಗೆ ಮಾತಾಡ್ತಿಲ್ಲ ಕ್ಷೇತ್ರ ಬಗ್ಗೆ ಯಾರು ಮಾತಾಡಬು ನಾವು ಮಾತಾಡ್ತಿರೋದು ಈಗ ಚಿತ್ರದುರ್ಗ ಅಂದ್ರೆ ಚಿತ್ರದುರ್ಗಲ್ಲಾದ ಅನ್ಯಾಯಕ್ಕೆ ಚಿತ್ರದುರ್ಗ ಅಂತೀವೋ ಹೋಗಿ ನಾನು ಬೆಂಗಳೂರು ಅನ್ನೋಕಾಗತ್ತ ಧರ್ಮಸ್ಥಳದಲ್ಲಿ ನಡೆದಿದೆ ಅನ್ಯಾಯ ನಾವು ಧರ್ಮಸ್ಥಳ ಹೆಸರು ತಗೋತೀವಿ ಯಾರು ಆ ಹೆಸರು ತಗೋತಾರೆ ಯಾರು ಇದು ಮಾಡ್ತಾರೆ ಅವ್ರ ಮೇಲೆ ಮಹಾರಷ್ಟ್ರ ಮೊಕದ್ದಮೆ ಹಾಕೋದು ಅವ್ರ ಮೇಲೆ ಕೇಸ್ ಚಳಿಯೋದು ಎಲ್ಲವನ್ನು ಸಣ್ಣ ಪುಟ್ಟ ಇದಕ್ಕೂ ಕೇಸ್ ಹಾಕ್ತಾರೆ ಈಗ ನಾನೇ ನಿಮ್ಗೆ ಹೇಳ್ತಿದೀನಿ ಆಗಿದ್ದಕ್ಕೆ ನಾನು ಹೋಗಿ ಫಸ್ಟ್ ಟೈಮ್ ಇನ್ ಹಿಸ್ಟ್ರಿ ಧರ್ಮಸ್ಥಳದ ಸಂಘದ ವಿರುದ್ಧ ಇವ್ರ ಮುಖಾಂತರ ಎಫ್ಐಆರ್ ಮಾಡಿದಿನಿ ಈಗ ದಾವಣಗೆರೆ ಪುಷ್ಪ ಅವ್ರಿಗೆ ಒಂದು ಆ ಕ್ರೆಡಿಟ್ ಸಲ್ಬೇಕು ಆಮೇಲೆ ಇನ್ನೊಂದು ನಮ್ಮ ಹಿರಿಯೂರಿಂದ ಬಂದಿದ್ದಾರೆ ಪಾಟ ಬನ್ನಿ ಹಿರಿಯರಿಂದ ಬನ್ನಿ ಬನ್ನಿ ಹಿರಿಯೂರಿಂದ ಹಿರಿಯರಿಂದ ಬಂದಿದ್ದಾರೆ ಇವರೆಲ್ಲ ಅನ್ಯಾಯಕ್ಕೊಳ್ಗಾದವ್ರು ನಿಂತ್ಕೊಳ್ಳಿ ಇವ್ರು ಎಷ್ಟು ಕಷ್ಟಪಟ್ಟಿದ್ದಾರೆ ನೀವೊಂದೆರಡು ಮಾತಾಡಿ ನಾನ್ ದಯವಿಟ್ಟು ಕ್ಷಮೆ ಇರ್ಲಿ ನಿಮ್ನ ಕರೀಲಿಲ್ಲ ಎರಡು ಮಾತಾಡಿ ಸಂಘಟನೆಗಳನ್ನು ಕೇಳಿದ್ದೀವಿ ವಾರ ವಾರ ಕಟ್ಟೋದು ನಮ್ಮ ಕೈಲಿ ಆಗ್ತಿಲ್ಲ ಇಷ್ಟೋ ಇದೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಕೇಳಿದ್ರು ಕೊಡ್ತಾ ಇಲ್ಲ ಅವರು ನಮಗೇನೋ ಅವರು ಸಂದೇ ತೋರಿಸ್ತಿಲ್ಲ ಸರ್